ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದಾಗಿದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channel ಗೆ ಸ್ವಾಗತ. ನಾನಿವತ್ತು ಎಲೆಕೋಸು ಕುರ್ಮ ಮಾಡ್ತಾಯಿದ್ದೀನಿ. ಇದು ತುಂಬ ಚೆಂದ ಇರುತ್ತೆ, ಬೇಗನೂ ಆಗುತ್ತೆ ನಿಮಗೆ. ಆಫೀಸ್ಗೆ ಹೋಗೋರಿಗೆ ಮತ್ತು ಎಲ್ಲನೂ ಸೈಡ್ ಬೇಗ ಬೇಗ ಡಬ್ಬಿ ಮಾಡ್ಕೊಂಡು ತೊಗೊಂಡೋಗ್ಬೇಕು ಅಂದರೆ ಈ ಥರ ನೀವು ಮಾಡಿ ತೊಗೊಂಡೋಗ್ಬೋದು. ಈಗ ನಾನು ಶುರು ಮಾಡ್ತಾಯಿದ್ದೀನಿ. ಇದಕ್ಕೆ ಎಲೆಕೋಸು ತೊಗೊಂಡಿದ್ದೀನಿ ಒಂದು ಅರ್ಧ, ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ ಮತ್ತು ಈರುಳ್ಳಿ ಒಂದೆರಡು ಹಚ್ಚಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನೀವು ಸಾಂಬಾರು ಪುಡಿ ಇಲ್ಲ ಅಂತ ಅಂದರೆ ಬರೀ ಧನಿಯಾ ಪೌಡರು ಇಲ್ಲ ಮತ್ತು ಚಿಲ್ಲಿ ಪೌಡರ್ ಹಾಕ್ಕೋಬೋದು. ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ ಅಂತ. ಈಗ ನಾನು ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೆ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಸಾಸಿವೆ ಸಿಡೀಲಿ. ನೀವು ಟೈಮ್ ಇತ್ತು ನನಗೆ ಪರವಾಗಿಲ್ಲ ಅಂತಂದರೆ ನೀವು ಬಾಣಲಿಲಿ ಸಹ ಮಾಡ್ಕೋಬೋದು, ಅನ್ನಕ್ಕೂ ತಿನ್ಬೋದು, ಅಷ್ಟು ರುಚಿ ಇರುತ್ತೆ ಇದು. ಈಗ ಸಾಸಿವೆ ಸಿಡಿತಾ ಇದೆ. ಕರಿಬೇವು ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಳ್ತೀನಿ. ಇದೆಲ್ಲ ಬೇಗ ಬೇಗ ಮಾಡುವಂಥ ಅಡುಗೆಗಳು. ನೀವು ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಬೇಗ ಆಗುತ್ತೆ ಏನು ಅಂತ. ಅಯ್ಯೋ, ಇಷ್ಟೇ ಸಾಮಾನು ಹಾಕಿರೋದು ರುಚಿ ಇರುತ್ತೋ ಇಲ್ವೋ ಅಂತೆಲ್ಲ ಅನ್ಕೋಬೇಡಿ, ತುಂಬ ರುಚಿ ಇರುತ್ತೆ. ಈರುಳ್ಳಿ ಸ್ವಲ್ಪ ಚೆಂದಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಎಲ್ಲ ಚೆಂದಾಗಿ ಫ್ರೈ ಆಗಿದೆ. ಟೊಮೆಟೊ ಹಾಕೊಳ್ತಾ ಇದ್ದೀನಿ. ನೀವು ಆದಷ್ಟು ನಾಟಿ ಟೊಮೆಟೊ ತಗೊಳ್ಳಿ, ಆವಾಗ ಕುರ್ಮ ಸ್ವಲ್ಪ ಟೇಸ್ಟ್ ಬರುತ್ತೆ. ಟೊಮೆಟೊನು ಚೆಂದಾಗಿ ಫ್ರೈ ಆಗಲಿ. ನಾನು ಎಣ್ಣೆ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಉಪಯೋಗಿಸ್ಬಾರ್ದು, ಜಾಸ್ತಿ ಉಪಯೋಗಿಸ್ಬೇಡಿ ಎಣ್ಣೆನ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಫುಲ್ಲು ಫ್ರೈ ಆಗಬೇಕು ಅಂತೇನಿಲ್ಲ. ಈಗ ಆಗಿದೆ. ನಾನು ಇದಕ್ಕೆ ಪುಡಿ ಹಾಕ್ಕೊಳ್ತೀನಿ. ಯಾಕಂದರೆ ಈಗಲೇ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ರುಚಿ ಚೆಂದಾಗಿ ಬರುತ್ತೆ ಅಂತ. ನಾನು 1-1.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಮನೆ ಪುಡಿ ಸ್ವಲ್ಪ ಕಮ್ಮಿ ಇದೆ ಖಾರ, ಅದಕ್ಕೋಸ್ಕರ. ನಿಮ್ಗೆ ಇದು ಫ್ರೈ ಮಾಡೋಷ್ಟರಲ್ಲೇ ಸ್ಮೆಲ್ ಘಮ ಘಮ ಅಂತ ಶುರು ಆಗುತ್ತೆ. ಇದಾಗಿದೆ. ನಾನು ಎಲೆಕೋಸು ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಇದು ಸುಮಾರು ಒಂದು 6-7 ಚಪಾತಿಗಾಗುತ್ತೆ.
ಈಗ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಎಲೆಕೋಸ್ಗೆ ಯಾವಾಗಲೂ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನಾವು ಸಾಂಬಾರು ಪುಡಿ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಬರುತ್ತೆ. ನಾವು ಬೇರೆ ಯಾವುದೇ ಮಸಾಲೆ ಇದರಲ್ಲಿ ಉಪಯೋಗಿಸಿಲ್ಲ. ಈಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು 2 ವಿಜಿಲ್ ಸಾಕು, ಬೆಂದೋಗುತ್ತೆ. ಇದೆಲ್ಲ ಜಾಸ್ತಿ ಕಷ್ಟ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡ್ರಿ, ನಿಮಗೆಲ್ಲ ಒಂದು 5-10 ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ಈಗಿದು ರೆಡಿ ಆಯಿತು. ನಾನು ಮುಚ್ಚಳ ಮುಚ್ಚಿಬಿಟ್ಟು 2 ವಿಜಿಲಿಗೆ ಬಿಡ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ ನನಗೆ ಸಪೋರ್ಟ್ ಮಾಡಿ. ಈಗ ಇದು 2 ವಿಜಿಲ್ ಬಂದಿದೆ, ನಾನು ತೆಗಿತಾ ಇದ್ದೀನಿ ಮುಚ್ಚಳ. ನೋಡಿ ಎಷ್ಟು ಚೆಂದಾಗಿದೆ. ಇದೆಲ್ಲ ಸಿಂಪಲ್ಲು, ಬೇಗ ಬೇಗ ಮಾಡ್ಕೋಬೋದು ನೀವು. ಥೈರಾಯ್ಡ್ ಇರೋರು ಜಾಸ್ತಿ ಎಲೆಕೋಸು ಉಪಯೋಗ್ಸಕ್ಕೆ ಹೋಗಬೇಡಿ. 2 ನಿಮಿಷ ಕೊತ್ತಂಬರಿ ಹಾಕ್ತೀನಿ. ಈಗ ಲಾಸ್ಟ್ನಲ್ಲಿ ನೋಡಿ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಈಗ ಎಲೆಕೋಸಿನ ಕುರ್ಮ ರೆಡಿ. ಬೇಗ ಆಯಿತು. ಮನೆಯಲ್ಲಿ ನೀವು ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ಸಾಂಬಾರು ಪುಡಿ ಬೇಕು ಅಂದರೆ ನನ್ನ ಚಾನಲ್ಗೆ ಹೋಗಿ ನಾನು ಹಾಕಿದ್ದೀನಿ ಅಳತೆ ಪ್ರಕಾರ ಹೇಗೆ ಮಾಡೋದು ಅಂತ, ನೋಡ್ಕೊಂಡು ಮಾಡ್ಕೊಳ್ಳಿ. Thank you.